ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಲಕ್ಷ್ಮಿ ಹೋಗಿದ್ದೆಲ್ಲಿಗೆ? ಈ ಕಡೆ ವೈಷ್ಣವ್ಗೆ ವಿಷಯ ಗೊತ್ತಾಯ್ತಾ? ಕೀರ್ತಿ ಸತ್ಯನ ಹೇಳ್ಬಿಟ್ರ? ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮಳೆಯಲ್ಲಿ ನೆನ್ಕೊಂಡು ನಡು ರಸ್ತೆಯಲ್ಲಿ ಕತ್ತಲಲ್ಲಿ ಕೂತ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ಜೊತೆಗೆ ವೈಷ್ಣವ್ ಅವರೇ, ಯಾಕೆ ಈ ರೀತಿ ನನಗೆ ಮೋಸ ಮಾಡಿದ್ರಿ ಅಂತ. ಅಲ್ಲಿ ಕೀರ್ತಿ, ಹೌದು ನಾನು ವೈಷ್ಣವ್ ಪ್ರೀತಿ ಮಾಡಿದ್ದು ನಿಜ. ಪ್ರೀತಿ ಅಂದರೆ ಬಟ್ಟೆ ಬದಲಾಯಿಸಿದಾಗಲ್ಲ ಅಲ್ವಾ, ಪ್ರೀತಿನ ಮರೆಯೋಕ್ಕಾಗಲ್ಲ, ನನ್ನ ವೈಷ್ಣವ್ನ ಬಿಡೋಕ್ಕಾಗಲ್ಲ ನನ್ನಿಂದ ಅಂತ ಹೇಳಿದ ಮಾತನ್ನ ನೆನಪು ಮಾಡ್ಕೋತಿದ್ದಾಳೆ. ಜೊತೆಗೆ ಅವತ್ತು ವೈಷ್ಣವ್ ಕೂಡ ಕೀರ್ತಿ ಜೊತೆ ನೀನು ಹೇಳ್ದಾಗ ಈಸಿಯಾಗಿ ನನಗೆ ಮರೆಯೋಕ್ಕಾಗೋದಿಲ್ಲ, ನೀನೇನೋ ಮರಿಬಹುದು, ಆದರೆ ಈಗಲೂ ಕೂಡ ನನ್ನ ಹಳೆ ಪ್ರೀತಿ ಹಳೆ ಹುಡುಗಿ ನನ್ನ ಮನಸ್ಸಲ್ಲೇ ಇದ್ದಾರೆ, ಅಷ್ಟು ಸುಲಭವಾಗಿ ಕಿತ್ತೆಸೆಯೋದು ನಿನ್ನಷ್ಟು ಸುಲಭ ಅಲ್ಲ ನನಗೆ ಅಂತ ಹೇಳಿದ ಮಾತುಗಳು ಲಕ್ಷ್ಮಿಗೆ ನೆನಪಾಗ್ತದೆ. ವೈಷ್ಣವ್ ಅವರೇ, ನೀವು ಕೂಡ ನನಗೆ ಮೋಸ ಮಾಡಿಬಿಟ್ರಾ? ನಿಮ್ಮನ್ನು ಎಷ್ಟು ಮ ನಂಬುತ್ತೆ ನಾನು, ಎಲ್ರಿಗಿಂತ ತುಂಬ ಜಾಸ್ತಿ ನಂಬಿದ್ದೆ ನಾನು ನಿಮ್ಮನ್ನ, ಆದರೆ ನೀವು ನನಗೆ ಮೋಸ ಮಾಡಿಬಿಟ್ರಲ್ಲ ಅಂತ ಹೇಳಿ ತುಂಬಾ ಕಣ್ಣೀರು ಹಾಕ್ತಿದ್ದಾಳೆ. ನಂತರ ಅದೇ ಮಳೆಯಲ್ಲಿ ನೆನ್ಕೊಂಡು ದೊಡ್ಡಪ್ಪನ ಮನೆಗೆ ಬರ್ತಾಳೆ. ದೊಡ್ಡಪ್ಪ ಬಾಗಿಲು ತೆಗಿತಿದ್ದಾಗೆ ಏನಮ್ಮ ಆಯಿತು ಏನು ಅಂತ ಕೇಳ್ತಿದ್ದಾಗೆ ದೊಡ್ಡಪ್ಪನ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ನಂತರ ದೊಡ್ಡಪ್ಪ ಸಾವಧಾನ ಮಾಡಿ ಕೂರಿಸ್ತಾರೆ. ಏನಾಯ್ತಮ್ಮ, ಯಾಕೆ ಈ ರೀತಿ ಇದೆಯಾ ಅಂದಾಗ ಏನೂ ಇಲ್ಲ ಅಪ್ಪ ದೊಡ್ಡಪ್ಪ ಅಂತ ಹೇಳ್ತಿದ್ದಾರೆ. ಇಲ್ಲ ಅಮ್ಮ, ನಾನು ನಿನ್ನನ್ನು ಚಿಕ್ಕದ್ರಿಂದ ನೋಡಿದ್ದೀನಿ, ನಿನ್ನ ಮನ್ಸಿಗೆ ಘಾಸಿ ಆದರೆ ನೀನು ಹೇಗಿರ್ತೀಯ ಅಂತ ನನಗೆ ಗೊತ್ತಾಗೋದಿಲ್ವಾ? ಏನಾಯಿತು, ಏನಾದರೂ ಹೆಚ್ಚು ಕಡಿಮೆ ಆದ್ರ ನಿನ್ನ ಮನ್ಸಿಗೆ ನೋವಾಯ್ತಾ ಅಂತ ಕೇಳ್ತಿದ್ದಾರೆ. ಎದೆ ತುಂಬ ಭಾರ ಆಗಿದೆ ದೊಡ್ಡಪ್ಪ, ಮನಸ್ಸು ಹೊಡೆದೋಯ್ತು, ಅದಕ್ಕೋಸ್ಕರ ನಿಮ್ಮನ್ನು ನೋಡಬೇಕು, ಇಲ್ಲಿಗೆ ಬರಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಿದ್ರೆ ಏನಾಯ್ತಮ್ಮ, ಈ ದೊಡ್ಡಪ್ಪನ ಹತ್ರ ನೀನು ಮುಚ್ಚು ಮರೆ ಇಲ್ಲದೆ ಏನು ಬೇಕಿದ್ರೂ ಹೇಳ್ಕೋಬಹುದು, ದಯವಿಟ್ಟು ಹೇಳು ಮಗಳೇ, ದಯವಿಟ್ಟು ನಿನ್ನ ಮನ್ಸು ಹಗುರ ಆಗುತ್ತೆ ಅಂದಾಗ ಏನೂ ಇಲ್ಲ ದೊಡ್ಡಪ್ಪ ಅಂತ ಹೇಳ್ತಾಳೆ. ನೀನು ಏನೂ ಇಲ್ಲ ಅಂದ ಮಾತ್ರಕ್ಕೆ ಏನೂ ಇಲ್ಲ ಅಂತಲ್ಲಮ್ಮ, ಖಂಡಿತ ಏನೂ ಇದೆ, ದಯವಿಟ್ಟು ಹೇಳು ಅಂತ ಹೇಳ್ತಿದ್ದಾಗೆ ವೈಷ್ಣವ್ ಕಾಲ್ ಮಾಡ್ತಿದ್ದಾರೆ. ವೈಷ್ಣವ್ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳಿದಾಗ ದಯವಿಟ್ಟು ದೊಡ್ಡಪ್ಪ ಕಾಲ್ನ ಪಿಕ್ ಮಾಡಬೇಡಿ ಅಂದಾಗ ಏನಮ್ಮ ನೀನು ವೈಷ್ಣವ್ ಜಗಳ ಮಾಡ್ಕೊಂಡ್ರ, ಏನಾದರೂ ತಪ್ಪಾಯ್ತಾ ಹೇಳಮ್ಮ ಅಂತ ಹೇಳ್ತಿದ್ರೆ ಈ ಕಡೆ ಲಕ್ಷ್ಮಿ ಏನು ಹೇಳೋದಕ್ಕೂ ಕೂಡ ರೆಡಿ ಇಲ್ಲ. ನಂತರ ಆ ಕಡೆ ಸುಪ್ರೀತ್ ಅವರು ಕಾವೇರಿ ಹತ್ರ ಅವ್ರ ಹತ್ರ ಹೋಗಿ ಮಾತಾಡ್ತಿರ್ಬೇಕಿದ್ರೆ ಇಲ್ಲಿ ವಿಧಿ ಎಲ್ಲ ನನ್ನಿಂದಾನೇ ಆಗಿದ್ದು, ನಾನೇ ಕೀರ್ತಿನ ಕರೆದಿದ್ದು ಅಂತ ಹೇಳ್ತಿದ್ರೆ ನೋಡು ವಿಧಿ, ಇಷ್ಟೊಂದು ಇನ್ನೋಸೆಂಟ್ ಆಗ್ಬೇಡ, ನೀನು ದಾಳ ಅಷ್ಟೇ, ನೀನು ಅನ್ಕೊಂಡಿದ್ಯಾ ನೀನಿಲ್ಲಿ ಕೀರ್ತಿನ ಕರ್ಸೋಕ್ ನಾನು ಅಂತ, ಆದರೆ ನಿಜವಾಗ್ಲೇ ಅಲ್ಲಿ ಕೀರ್ತಿ ಬರೋಕೆ ಕಾರಣ ನಿಮ್ಮಮ್ಮ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಸುಪ್ರೀತಾ ಅಂದಾಗ ಅದಕ್ಕೆ ನೀವೇನೂ ಕೂಡ ನಾಟಕ ಮಾಡಬೇಡಿ, ನಂಗೆ ಎಲ್ಲ ಕೂಡ ಅರ್ಥ ಆಗತ್ತೆ ನೋಡು ವಿಧಿ, ನೀನು ದಾಳವಾಗಿ ನಿನ್ನನ್ನು ಯೂಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ, ನೀನು ಒಂದು ದಾಳ ಆಗಿದೆಯಾ, ನೀನು ಎಷ್ಟನೇ ದಾಳ ಆಗಿದೆಯೋ ಏನೋ ನನಗಂತೂ ಗೊತ್ತಿಲ್ಲ.
ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ದಾರೆ ಸುಪ್ರೀತಾ. ಇದೆಲ್ಲದರ ಜೊತೆಗೆ ನನ್ನ ಜೀವನ ಹಾಳಾದಾಗೆ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಜೀವನ ಹಾಳಾಗೋದಕ್ಕೆ ನಾನಂತೂ ಬಿಡೋಳಲ್ಲ ಅಂತ ಸುಪ್ರೀತಾ ಹೇಳಿ ಅಲ್ಲಿಂದ ಹೊರಡ್ತಿದ್ದಾಗೆ ಅಮ್ಮ ಏನು ಹೇಳಿದ್ದು ಅವರು ಅಂತ ವಿಧಿ ಕೇಳ್ತಿದ್ದಾಗೆ ಕಾವೇರಿಯವರು ಕೆಂಗಣ್ಣನ ಬಿಟ್ಟ ತಕ್ಷಣ ಹಾಗೆ ವಿಧಿ ಸುಮ್ಮನಾಗ್ಬಿಡ್ತಾರೆ. ನಂತರ ಇಲ್ಲಿ ಕೀರ್ತಿ ತುಂಬಾನೇ ಖುಷಿಯಾಗಿದ್ದಾಳೆ ಆ ಚೈನನ್ನ ಹಾಕೊಂಡು. ಅಮ್ಮ ನೋಡ್ತಿದ್ದಾರೆ, ಯಾಕೆ ಏನಾಗಿದೆ ಇಲ್ಲಿ, ಕೀರ್ತಿನ ಏನೇ ಮಾಡಿದ್ರು ನಾಟಕ ಮಾಡಿದ್ರು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ನಾನು ಇವಳನ್ನ ಕಂಟ್ರೋಲ್ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಸುಪ್ರೀತಾ ಅವ್ರು ಬಂದಿದ್ದೆ, ಕೀರ್ತಿ ಹೇಳು ಇಲ್ಲಿ ಲಕ್ಷ್ಮಿ ಬಂದಿದ್ಲ ಅಂದಾಗ, ಏನಿದು ನಿಮ್ಮ ಮನೆಯವರೆಲ್ಲ ನಮ್ಮ ಮನೆಗೆ ಬರ್ತಿರ್ತೀರಲ್ಲ, ಜಾಸ್ತಿ ಟೈಮ್ ನಮ್ಮನೇಲೆ ಸ್ಪೆಂಡ್ ಮಾಡ್ತೀರಾ, ಯಾವ ಲಕ್ಷ್ಮಿನೂ ಬಂದಿಲ್ಲ ಏನೂ ಇಲ್ಲ ಅಂತ ಹೇಳ್ತಿದ್ದಾಗೆ ಈ ಕಡೆ ಲಕ್ಷ್ಮಿ ಬಂದಿಲ್ವಾ ಅಂತ ಅನ್ಕೋತಿದ್ದಾಗೆ ಕೀರ್ತಿಲಿ ಕುತ್ಕೆಲಿರೋ ಚೈನನ್ನ ನೋಡಿ, ಇದು ಲಕ್ಷ್ಮಿದಲ್ವಾ, ಲಕ್ಷ್ಮಿ ಹತ್ರ ಇದ್ದಿದ್ದಲ್ವಾ, ನಿನ್ಗೆ ಸಿಕ್ತು ಅಂದಾಗ ಹೇಗೋ ಸಿಕ್ತು, ಆದ್ರೆ ನಿಮ್ ಲಕ್ಷ್ಮಿ ಮನೆಗೆ ಬಂದಿಲ್ಲ ಅಂತ ಹೇಳ್ದೆ ತಾನೆ, ಹೋಗ್ತಾರೆ. ಈ ಚೈನ್ ನನ್ನ ಹತ್ರ ಇರೋದಕ್ಕೂ ಲಕ್ಷ್ಮಿ ಇಲ್ಲಿ ಬಂದಿದ್ದಾಳೆ ಅನ್ನೋದಕ್ಕೂ ಏನ್ ಸಂಬಂಧ? ಅವಳ ಹತ್ರ ಫೋನ್ ಇದೆ, ಎಲ್ಲಿ ಹೋಗಿದ್ದಾಳೆ ಅಂತ ನೀವೇ ಕೇಳಿ ತಿಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಏನಾಯ್ತು ಏನು ಅಂತ ಕೇಳ್ತಿದ್ರೆ ಎಲ್ಲ ನಾನೇ ಹೇಳೋಕ್ಕಾಗತ್ತಾ? ಇನ್ನು ಅವಳು ಯಾವತ್ತೂ ಕೂಡ ಬರೋದೇ ಇಲ್ಲ, ಅವಳ ಹತ್ರನೇ ಕೇಳಿ. ಕೆಲವೊಂದು ವಿಷಯನ ಯಾರು ಹೇಳ್ಬೇಕೋ ಅವರೇ ಹೇಳಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಹೋಗಿ ಹೋಗಿ ಸರ್ಪ್ರೈಸ್ ಇದೆ ಅಂತ ಕೀರ್ತಿ ಹೇಳಿ ಹೋಗೇ ಬಿಡ್ತಾರೆ. ಈ ಕಡೆ ಸುಪ್ರೀತಾ ಅವ್ರಿಗೆ ಶಾಕ್ ಆಗುತ್ತೆ ಏನಾಗಿರ್ಬೋದು ಅಂತ. ನಂತರ ಮತ್ತೆ ಇಲ್ಲಿ ವೈಷ್ಣು ಕಾಲ್ ಮಾಡ್ತಿದ್ದಾರೆ ದೊಡ್ಡಪ್ಪಂಗೆ. ಈ ಕಡೆ ದೊಡ್ಡಪ್ಪ ಇವತ್ತೊಂದಿನ ನಾನು ಇಲ್ಲೇ ಉಳ್ಕೊಳ್ಳ, ಯಾಕೋ ಇಲ್ಲೇ ಇರಬೇಕು ಅಂತ ಅನ್ನಿಸ್ತಿದೆ ಅಂದಾಗ, ಅಯ್ಯೋ ಮಗಳ ಇದು ನಿನ್ನ ಮನೆ, ಯಾವಾಗಾದ್ರೂ ಬರ್ಬೋದು ಹೋಗ್ಬೋದು, ಎಷ್ಟು ದಿನ ನಾನು ಉಳ್ಕೊಮ, ಅದಕ್ಕೆ ಯಾಕೆ ನಾನು ಪರ್ಮಿಷನ್ ಕೇಳ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ವೈಷ್ಣವ್ ಕಾಲ್ ಮಾಡ್ತಿದ್ದಾಗೆ ಮತ್ತೆ ಕಾಲ್ ಮಾಡ್ತಿದ್ದಾರೆ ಅಂದಾಗ, ದಯವಿಟ್ಟು ದೊಡ್ಡಪ್ಪ ನಾನು ಇಲ್ಲೇ ಉಳ್ಕೋತೀನಿ ಇವತ್ತು ಅಂತ ಅವ್ರಿಗೆ ಹೇಳ್ಬಿಡ್ತೀರಾ ಅಂದಾಗ, ಏನಮ್ಮ ನೀನು ವೈಷ್ಣವ ಏನಾದರೂ ಜಗಳ ಮಾಡ್ಕೊಂಡ, ನಾನು ಅವ್ರ ಹತ್ರ ಮಾತಾಡಲ್ಲ ಅಂದಾಗ, ಏನೂ ಇಲ್ಲ ದೊಡ್ಡಪ್ಪ ಅಂತ ಹೇಳ್ತಾರೆ. ನಂತರ ಕಾಲ್ ರಿಸೀವ್ ಮಾಡಿ ಈ ಕಡೆ ಕಾವೇರಿ ಅವ್ರು ಕೂಡ ಬಂದಿರ್ತಾರೆ, ಅಲ್ಲಿ ಕೃಷ್ಣವ್ರು ಕೂಡ ಇರ್ತಾರೆ. ನಂತರ ಅಲ್ಲಿ ಲಕ್ಷ್ಮಿಯವ್ರು ಬಂದಿದ್ದಾರೆ ಅಂತದಾಗೆ ಈ ಕಡೆ ದೊಡ್ಡಪ್ಪ ಹೌದಪ್ಪ ಲಕ್ಷ್ಮಿ ಇಲ್ಲೇ ಇದ್ದಾಳೆ ಅಂತ ಹೇಳಿದ ತಕ್ಷಣ ಇಲ್ಲಿ ನಿಟ್ಟುಸಿರು ಬಿಡ್ತಾರೆ. ನಂತರ ನಾನು ಲಕ್ಷ್ಮಿಯವ್ರ ಜೊತೆ ಮಾತಾಡಬೇಕು, ಫೋನ್ ಇಲ್ಲೇ ಬಿಟ್ಟು ಹೋಗಿದ್ದಾರೆ, ಅವ್ರಿಗೆ ಫೋನ್ ಕೊಡ್ತೀರಾ ಮಾವ ಅಂತದ್ದಾಗೆ ಈ ಕಡೆ ಲಕ್ಷ್ಮಿ ಮಾತಾಡೋಕೆ ಇಷ್ಟ ಇಲ್ಲ ಅಂತ ಹೇಳಿ ಎದ್ದು ಹೋಗೇ ಬಿಡ್ತಾಳೆ. ಅದಕ್ಕೆ ಇಲ್ಲಿ ದೊಡ್ಡಪ್ಪ ಅವರು ನಾಳೆ ಮಾತಾಡಿದ್ರೆ ಆಯಿತು ಒಳೆ ಅಂದರೆ ಇವತ್ತು ಬೇಡ ಅಂದಾಗ, ದಯವಿಟ್ಟು ಮಾವ ದಯವಿಟ್ಟು ಫೋನ್ ಕೊಡಿ, ನಾನು ಅವ್ರ ಜೊತೆ ಮಾತಾಡಲೇಬೇಕು, ಅವ್ರಿಗೆ ಇಷ್ಟ ಆಗುತ್ತೆ ಅಂದರೆ ಅಲ್ಲೇ ಉಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೌದಪ್ಪ ಅವಳು ಇಲ್ಲೇ ಉಳ್ಕೋತೀನಿ ಅಂತ ಹೇಳಿದಾಳೆ, ಆದರೆ ಎಷ್ಟು ಬಾರಿ ಕೋಪ ಸಿಟ್ಟು ಇತ್ತಾಗ ಮಾತಾಡೋದು ಬೇಡ, ಅದು ಆರದ್ಮೇಲೆ ಮಾತಾಡೋರಂತೆ, ಯಾಕಂದರೆ ನನಗೆ ಯಾಕೋ ಅವಳ ಮನಸ್ಸಿಗೆ ತುಂಬ ಘಾಸಿ ಆಗಿದೆ ಅಂತ ಅನ್ನಿಸ್ತಿದೆ, ಆದರೆ ಅವಳು ಏನೊಂದು ಕೂಡ ಬಿಟ್ಕೊಡ್ತಿಲ್ಲ, ನಾಳೆ ಮಾತಾಡೋರಂತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಕಾವೇರಿ ಅವರು ಫೋನ್ ಕಿತ್ಕೋತಾರೆ. ನಂತರ ನಾನು ಗಂಡ ಹೆಂಡತಿಗೆ ಒಳ್ಳೆಯದಾಗಲಿ ಅಂತ ನಾಳೆ ಉಮಾಮಹೇಶ್ವರಿ ಪೂಜೆ ಇಟ್ಕೊಂಡಿದ್ದೀನಿ, ಅವಳಲ್ಲಿ ಕೂತ್ಕೊಂಡ್ರೆ ಇಲ್ಲಿ ಪೂಜೆಗೆ ಬರಬೇಕಲ್ವಾ, ಅವರಿಲ್ಲದೆ ಪೂಜೆ ಹೇಗೆ ಮಾಡೋಕ್ಕಾಗತ್ತೆ ಅಂದಾಗ ನಾಳೆದನ್ನು ನಾಳೆ ಮಾತಾಡೋಣ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕಾವೇರಿಯವರು ನಾಳೆ ಬರ್ತೀನಿ ಪೂಜೆಗೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ, ನೀನು ಹೋಗಿ ಮಲ್ಕೋ. ಆದರೆ ಈ ರೀತಿ ಹೇಳ್ದೆ ಕೇಳದೆ ತವರ ಮನೆಗೆ ಹೋಗಿ ಕೂತ್ಕೋತಾರ? ನನಗೇನಾದರೂ ಕಾಲು ಸರಿ ಇದ್ದಿದ್ರೆ ಈಗಲೇ ಹೋಗಿ ಬುದ್ಧಿ ಹೇಳ್ತದೆ, ಈ ರೀತಿ ಮಾತಾಡಬಾರ್ದು ಅಂತ ಕರ್ಕೊಂಡು ಬರ್ತದೆ ಅಂತ ಸುಳ್ಳು ಹೇಳ್ತಾರೆ ಕಾವೇರಿಯವರು. ನಂತರ ಇಲ್ಲಿ ನೋಡು ನಾಳೆ ಬರ್ತೀನಿ ಅಂತ ಹೇಳಿದಾರಲ್ವ, ಅಂದಮೇಲೆ ದೇವಸ್ಥಾನದಲ್ಲಿ ಕೂತ್ ಮಾತಾಡೋರಂತೆ, ದೇವ್ರ ಮುಂದೆ ಮಾತಾಡೋದೇ ಒಳ್ಳೇದು, ನೀನೀಗ ಹೋಗಿ ಮಲ್ಕೋ ವೈಷ್ಣವ್, ಏನು ಕೂಡ ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ನಂತರ ಲಕ್ಷ್ಮಿ ಮಳೆನ ನೋಡಿಕೊಂಡು ಮಾತಾಡ್ತಿದ್ದಾಳೆ, ಎಷ್ಟು ಪ್ರಶಾಂತವಾಗಿದೆ ಅಲ್ವಾ, ಈ ಪರಿಸರದಲ್ಲೂ ಕೂಡ ಎಷ್ಟು ನೋವು ಸಿಟ್ಟು ಕೋಪ ಎಲ್ಲವೂ ಇರಬಹುದು, ಆದರೂ ಕೂಡ ಅದರ ನಡುವೆ ನಮಗೆ ಈ ರೀತಿ ಪ್ರಶಾಂತತೆ ಕೊಡ್ತದೆ. ಜೊತೆಗೆ ಇದಕ್ಕೂ ಕೂಡ ಮಾತಾಡೋಕೆ ಬಂದಿದ್ರೆ ತಾನು ನೋಡಿದ್ದು ಕೇಳಿದ್ದು ಎಲ್ಲವನ್ನ ಕೂಡ ಹೇಳ್ತಿದ್ದೇನೋ ಅಂತ ಅನ್ಕೋತಿದ್ದಾಳೆ ಲಕ್ಷ್ಮಿ.
ನಂತರ ಇಲ್ಲಿ ಬಿಕ್ಕಳಿಕೆ ಶುರುವಾಗುತ್ತೆ. ಅಕ್ಕಮ್ಮ ನೆನ್ಸ್ಕೊತಿರ್ಬೋದು, ಪಾಪ ಅವಳಿಗೆ ಹಾಸು ಓದ್ಕೊಳ್ಳೋ ಎಷ್ಟಿದೆ ಕಷ್ಟ, ಹಾಗಿದ್ರೆ ವೈಷ್ಣವ್ ಅವರ ಅಂತ ಅನ್ಕೋತಿದ್ದಾಳೆ. ಅಲ್ಲಿ ವೈಷ್ಣವ್ ಕೂಡ ಹಾಗೆ ಮ್ಯೂಸಿಕ್ನ ಪ್ಲೇ ಮಾಡ್ತಾ ತುಂಬಾ ಅಪ್ಸೆಟ್ ಆಗ್ತಿದ್ದಾರೆ. ಕ್ಷಮಿಸ್ಬಿಡಿ ಲಕ್ಷ್ಮಿ, ನನ್ನಿಂದ ತಪ್ಪಾಗಿದೆ ಅಂತ ಅವರು ಕೂಡ ತುಂಬ ಡಿಪ್ರೆಸ್ಡ್ ಆಗಿದ್ದಾರೆ. ಇಲ್ಲಿ ಗಂಗಕ್ಕ ನೋಡಿದೆ ಏನು ಮಾಡ್ತಿದ್ದಾರೆ, ತುಂಬ ಡಿಪ್ರೆಸ್ಡ್ ಆಗಿದ್ದಾರೆ. ವೈಷ್ಣವಣ್ಣ ಎಂಥ ಮುದ್ದಾದ ಜೋಡಿ, ಯಾರು ಕಂಡುಬಿತ್ತೋ ಏನೋ. ಲಕ್ಷ್ಮಕ್ಕ ಹೋಗಿದ್ದು ಯಾವುದು ಕೂಡ ಸರಿ ಇಲ್ಲ, ಲಕ್ಷ್ಮಕ್ಕ ಇಲ್ಲ ಅಂದರೆ ವೈಷ್ಣವಣ್ಣನ ನೋಡೋಕ್ಕಾಗಲ್ಲ, ವಾಪಸ್ ಬರಲಿಲ್ಲ ಅಂದರೆ ಏನು ಮಾಡೋದು ಅಂತ ಅನ್ಕೋತಿದ್ದಾರೆ. ನಂತರ ಆ ಕಡೆ ಇಲ್ಲಿ ದೊಡ್ಡಪ್ಪ ನೀರು ತಂದ್ಕೊಡ್ತಾರೆ, ತಗೊಮ್ಮ ಕುಡಿ, ನೋಡಮ್ಮ ಭೂಮಿನೇ ಲಾವಾರಸನೇ ಜ್ವಾಲಾಮುಖಿಯಾಗಿ ಬರೋದು, ತಡ್ಕೊಳ್ಳೋಕ್ಕಾಗದೇ ಇರುವಾಗ ಜ್ವಾಲಾಮುಖಿಯಾಗಿ ಹೊರಗಡೆ ಬರುತ್ತೆ, ಅಂಥದ್ರಲ್ಲಿ ಮನುಷ್ಯರಾಗಿರೋ ನಮ್ಮಿಂದ ತಡ್ಕೊಳ್ಳೋಕ್ಕಾಗತ್ತಾ? ದಯವಿಟ್ಟು ಹೇಳಮ್ಮ, ಏನಾದರೂ ಇದ್ದರೆ ಹೇಳು, ನನಗೆ ಗೊತ್ತು ನಿನ್ನ ಮನಸ್ಸಿಗೆ ತುಂಬಾ ಘಾಸಿ ಆಗಿದೆ ಅಂತ, ಮನಸ್ಸಲ್ಲಿರೋ ದುಃಖನ ಹೊರಗಡೆ ಹಾಕು ಅಂದಾಗ ನನಗೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ದೊಡ್ಡಪ್ಪ ಅಂತ ಲಕ್ಷ್ಮಿ ಹೇಳಿದಾಗ ಸರಿ ಆಯಿತು ಅಮ್ಮ, ನಿನ್ನ ದೊಡ್ಡಪ್ಪ ಯಾವತ್ತೂ ಇರ್ತಾರೆ, ನಿನ್ಗೆ ಯಾವಾಗ ಹೇಳಬೇಕು ಅನಿಸುತ್ತೋ ಆಗ ಹೇಳು, ಮನ್ ಮಲ್ಕೋ ಹೋಗು, ಮಲ್ಕೊಂಡೆ ಎಲ್ಲವೂ ಕೂಡ ಹಗುರ ಆಗುತ್ತೆ, ಮನಸ್ಸಲ್ಲಿ ಇದನ್ನೇ ಕುತ್ಕೊಂಡು ಯೋಚನೆ ಮಾಡಬೇಡ ಅಂತ ಹೇಳಿ ಹೊರಟ ಮೇಲೆ ಇಲ್ಲಿ ಲಕ್ಷ್ಮಿ ಒಂದು ಪೇಪರ್ ಪೆನ್ ತಗೋತಾಳೆ, ಬರೆಯೋಕೆ ಅಂತ ಹೋಗ್ತಿದ್ದಾಳೆ. ಅಲ್ಲಿ ನನಗೆ ವೈಷ್ಣವ್ ಬೇಕೇ ಬೇಕು ಅನ್ನೋ ಬಿಟ್ಟು ಬದುಕೋಕ್ಕಾಗಲ್ಲ ಅಂದದ್ದು, ವೈಷ್ಣವ್ನ I love you ಅಂತ ಹೇಳಿ ಹಗ್ ಮಾಡಿದ್ದು, ವೈಷ್ಣವ್ ಕೂಡ ನಿನ್ನ ಈ ರೀತಿ ಆದರೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದು ಎಲ್ಲವೂ ಕೂಡ ಲಕ್ಷ್ಮಿಗೆ ನೆನಪಾಗ್ತದೆ. ಆ ಕಡೆ ವೈಷ್ಣವಿ ಇಬ್ಬರು ಕೂಡ ಒಬ್ರಿಗೊಬ್ರು ಮಿಸ್ ಮಾಡ್ಕೋತಿದ್ದಾರೆ. ಜೊತೆಗೆ ಇಲ್ಲಿ ಪತ್ರ ಬರೆದಿರ್ತದಾಳೆ ಕೀರ್ತಿ, ಸಾರಿ ಲಕ್ಷ್ಮಿ. ಹಾಗಿದ್ರೆ ಅದು ಪತ್ರನ ಅಥವಾ ಒಂದು ಕವಿತೆನ ಏನು
ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.